ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೆ ಈ ಸಂತೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇವತ್ತು ಭಾಳಷ್ಟು ಹಸುಗಳು ಬಂದಿವೆ. ಯಾವೆಲ್ಲ ಹಸುಗಳು ಹೆಂಗಿದೆ ಅಂತ ನೋಡೋಣ ವ್ಯಾಪಾರ. ಈ ಕಡೆ ಒಂದಿಷ್ಟು ಹಸುಗಳು ಅದಾವ ನೋಡ್ರಿ, ಆಮೇಲೆ ಈ ಕಡೆ ಒಂದಿಷ್ಟು ಅದಾವ. ಇವತ್ತು ಇವತ್ತಿನ ಪೇಟೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹಸುಗಳು ಬಂದಾವ ನೋಡ್ರಿ. ವ್ಯಾಪಾರ ಕೂಡ ಭರ್ಜರಿಯಾಗಿ ನಡೀತಿದೆ. ಇವೆರಡು ನಿಮ್ಮೇನಾ?
ಇಲ್ಲ, ಇದೊಂದು.
ಇದು ಒಂದೇನಾ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಹೋರಿಗರಣ ಅದು? ಹಾ, ಹೋರಿಕರ.
ಹಾಂ, ಹೋರಿ ಕರ ಅಣ್ಣ. ದೀಡ್ ತಿಂಗಳು ಐತೆ ಕರ.
ಒಂದೂವರೆ ತಿಂಗಳದು.
ಹಾಂ, ಒಂದೂವರೆ ತಿಂಗಳು ಐತೆ. ನಾಲ್ಕಲ್ಲ.
ಒಂದೂವರೆ ತಿಂಗಳು ಹೋರಿಗರ ಆಯ್ತು ನೋಡ್ರಿ. ಹಸು ಅಣ್ಣ?
ಹಾಂ, ಸೊ ನಾಲ್ಕಲ್ಲ ಐತೆ ಅಣ್ಣ.
ನಾಲ್ಕಲ್ಲು.
ಹಾಂ,
ಇದು ಎಷ್ಟನೇ ಸೂಲಿಂದ ಅಣ್ಣ ಈ ಕರ ಹಾಕಿರೋದು?
ಒಂದೇ ಸಲ, ಒಂದೇ ಸಲ, ಒಂದೇ ಸಲ.
ಫಸ್ಟ್ನೇ ಸೂಲು.
ನಾಲ್ಕಲ್ಲ, ಒಂದೇ ಕರ.
ಹಾಲು ಐತೆ ಅಣ್ಣ ಅದು?
ಹಾಂ, ನಾಲ್ಕೂವರೆ ಐತಿ.
ಹೊತ್ತಿಗೆ ನಾಲ್ಕೂವರೆ ಲೀಟ್ರು.
ಹಾಂ, ಒಟ್ಟಿಗೆ ನಾಲ್ಕೂವರೆ.
ಹೊತ್ತಿಗೆ ನಾಲ್ಕರಿಂದ ನಾಲ್ಕೂವರೆ ಲೀಟ್ರ್ ಹೇಳ್ತಾ ನೋಡ್ರಿ. ಫಸ್ಟ್ನೇ ಸೂಲು ಅಣ್ಣ ಇದು?
ಹಾಂ,
ಹಾ, ಫಸ್ಟ್ನೇ ಸೂಲು. ಏನು ಹೇಳ್ತೀರಣ್ಣ ವ್ಯಾಪಾರ?
ನಲ್ವತ್ತೈದು ಹೇಳ್ತಾವ.
ನಲ್ವತ್ತೈದು ಸಾವಿರ. ಇದು ಜವಾರಿ ಮಿಕ್ಸ್ ಅದ ಅಣ್ಣ?
ಹಾಂ, ಜವಾರಿ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಮೂವತ್ತೈದರ ಮೇಲೆ ಬಂದ್ರೆ.
ಮೂವತ್ತೈದು ಸಾವಿರ.
ಮೂವತ್ತೈದು ಮೇಲೆ.
ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಒಂದೆರಡು ತಿಂಗಳದು, ಜೊತೆಯಲ್ಲಿ ಹೋರಿಗರು ಇದೆ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ರವಿ ಅಂತ.
ರವಿ. ಯಾವೂರು?
ನಾವು ಕಲ್ ಕಾಮನಹಳ್ಳಿ.
ಕಾಮನಹಳ್ಳಿನಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine six double four one nine eight four five eight four five.
Double nine six double four one nine eight eight four five ಅಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಕೊಂಬು ಮುಖ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ್ದಣ್ಣ ಹಸು?
ಬೆಲವಂತರ.
ಬೆಲ್ವಂತ್ರ. ಜವಾರಿ ಮಿಕ್ಸ್ ಅದ ಅಣ್ಣ? ಜವಾರಿ ಜರ್ಸಿ ಮಿಕ್ಸ್.
ಏನ್ ನಮ್ಮ ಗಿಡಕ್ಕೆ
ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸರ್.
ಎರಡನೇ ಸೂಲ ಅಣ್ಣ. ಅಲ್ಲಗಣ?
ಅಲ್ಲಾಗ ಆರಲ್.
ಆರಲ್ಲು. ಗಬ್ಬೈತೆ ಅಣ್ಣ ಇದು?
ಹಾಂ, ಇನ್ನೊಂದು ಹದಿನೈದು ದಿನ.
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ? ಇನ್ನೊಂದು ಹದಿನೈದು ದಿವಸ.
ಅಲ್ಲಿಗೆ ಹೆಂಗೈತಣ್ಣ? ಮೂರು ನಾಲ್ಕಾ? ವ್ಯಾಪಾರ ಏನು ಹೇಳಿರಣ್ಣ?
ಐವತ್ತು ಸಾವಿರ.
ಐವತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನಲ್ವತ್ತಾರು.
ನಲವತ್ತಾರು ಸಾವಿರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ.
ಇಲ್ಲ. ಯಾವ್ರಂದ್ರೆ ಬೆಲವಂತರ.
ನಲ್ವತ್ತು.
ಎಲ್ಲಿ ಬರ್ತಾಣ ಇದು?
ಇಲ್ಲೇ Kalghatgi.
Kalghatgi ತಾಲೂಕಾ. ಕಲ್ಗಟ್ಟಿಂದ ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ?
ನಾಲ್ಕು ಕಿಲೋಮೀಟ್ರ್.
ನಾಲ್ಕು ಕಿಲೋಮೀಟ್ರ್. ಓಕೆ, ಬೆಲವಂತ ಅಂತ ನೋಡ್ರಿ, ಕಲ್ಗಟ್ಟಿಯಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ.
हम टिबेटी कैंप से आया।
ಟಿ ಬಿ ಟಿ ಕ್ಯಾಂಪ್ ಸೆ.
हाँ, मोनगोट।
ओके, तुम्हारा नाम क्या है?
हाँ, नम चिगुलुगु
तुम्हारा नाम? सिद्धू
चेकुलुगु।
सेको लोगो।
हाँ,
हाँ, क्या इधर गाय लेने आया?
गाय लेने का, दूध पीने का गाय होना था।
दूध के लिए, दूध का गाय चाहिए।
हाँ हाँ, फैक्ट्री नहीं है पूरा का इला या या।
ओके। हाँ, ನಿಂಬಣ್ಣ. ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳಿದೆ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ? ಬರ್ರಿ, ವ್ಯಾಪಾರ ಏನು ಹೇಳಿರಿ?
ಜೋಡಿ
ಒಂದ ರೀ, ಒಂದೊಂದು ಹೇಳ್ರಿ.
ಒಂದೊಂದಕ್ಕೆ ಇದಕ್ಕೆ ಐವತ್ತೈದು.
ಐವತ್ತೈದು. ಇದು ಎಷ್ಟನೇ ಸುಲಿಂದಣ್ರಿ?
ಹಾಲು ಇದು ಎರಡನೇ ಸಲ.
ಎರಡನೇ ಸುಲು. ಗಬ್ಬೈತೆ ಅಣ್ಣ ಇದು?
ಎಂಟು ತಿಂಗಳ.
ಎರಡು ತಿಂಗಳ ಗೊಬ್ಬ ಐತ್ರಿ. ಇನ್ನು ಹಾಲು ಐತೆ ಇಲ್ರಿ?
ಹಾಲಿಲ್ಲ.
ಹಾಲಿಲ್ಲ. ಎಷ್ಟು ಕೊಡ್ತೀರಿ ಹಾಲು ಒಪ್ಪತ್ತಿಗೆ?
ಹಾಲ ಒಂದು ಒಂದು ಹೊತ್ತಿಗೆ ಐದು ಲೀಟ್ರ್ ಹಾಕೈತಿ.
ಒಪ್ಪತ್ತಿಗೆ ಐದು ಲೀಟ್ರ್ ಹೇಳ್ತಾರೆ ನೋಡಿ, ಚುರಸ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಯಾವುದು ಇದು?
ಹಾಂ ರೀ,
ಹೆಂಗಲ್ಲ ನಲವತ್ತೈದು.
ನಲ್ವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಏನು ಹೇಳ್ತಾರಣ್ಣ?
ಇದು ಹಾಲು ಐತ್ರಿ ಇದು.
ಅಲ್ಲಿಂದ. ಓಕೆ, ಕರ ಐತಿಲ್ರಿ?
ಕರ ಇಲ್ಲ.
ಕರ ಇಲ್ಲ. ಎಷ್ಟನೇ ಸುಲಿಂದ್ರಿ ಇದು?
ಹಾಂ, ಇದು ಮೂರನೇ ಸಲ.
ಮೂರನೇ ಸುಲಿಂದು. ಕರ ಇಲ್ಲ ಅಂತ ನೋಡ್ರಿ. ಹಾಲಿನ ಹಸು ಇದು. ಎಷ್ಟೈತಣ್ಣ ಹಾಲು ಒಪ್ಪತ್ತಿಗೆ?
ಹಾಲಿನ ಒಪ್ಪತ್ತಿಗೆ ಮೂರು ಐತಿ.
ಮೂರು. ಒಪ್ಪತ್ತಿಗೆ ಮೂರು ಲೀಟ್ರ್ ಐತಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಇದು ನಲ್ವತ್ತೇಳು.
ನಲ್ವತ್ತೈದು.
ನಲವತ್ತೈದು.
ನಲ್ವತ್ತ ನಲ್ವತ್ತೈದು.
ಆದ ಫೈನಲ್ ನಲವತ್ತೈದು.
ಹಾಂ,
ಇದು ನಲ್ವತ್ತು ಹೇಳಿದ್ದ.
ಹೇಳಿದ್ದು.
ಫೈನಲ್ ಇದು ಮೂವತ್ತು ಬಂದು ಬಿಡ್ತೈತಿ.
ಫ್ರೆಂಡ್ಸ್, ಈ ಹಸು ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೂವತ್ತ ಮೂವತ್ತೈದು
ಮೂವತ್ತು.
ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
ಮೊಬೈಲ್ ನಂಬರ್ ಒಂದು
Nine zero nine zero
One nine
one nine
one two eight nine nine
one two eight eight nine
eight zero.
eight zero.
ನೋಡ್ರಿ.
ಫ್ರೆಂಡ್ಸ್, ಈ ಹಸು ನಲ್ವತ್ತೈದು ಸಾವಿರ, ಈ ಹಸು ಮೂವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ ಅಣ್ಣ ಅದು? ಫ್ರೆಂಡ್ಸ್, ಇಲ್ಲಿ ಒಂದು ಸಣ್ಣ ಕರು ಇದೆ ನೋಡ್ರಿ. ಪುಂಗನೂರು ಜಾತಿ ಕರು ನೋಡಿದ್ದೀರಲ್ಲ, ಆ ಥರನೇ ಇದೆ ನೋಡ್ರಿ. ಭಾಳ ಚಿಕ್ಕ ಸೈಜ್ ಇದೆ ನೋಡ್ರಿ ಕರು. ಹೋರಿಗರ ಅಂತ ನೋಡ್ರಿ. ಎಷ್ಟು ದಿವಸ ಆಯ್ತಣ್ಣ ಇದು?
ಶುಕ್ರವಾರ
ಶುಕ್ರವಾರ ಹಾಕೈತ್ರಿ. ಇದ್ರ ತಾಯಿ ಅಣ್ಣ? ಇದ್ರ ತಾಯಿ ಇದೇನಾ?
ಸೆವೆನ್.
ಸಾಯಿವಲ್ಲ. ಇದು ಏನ್ ಜಾತಿಯಾಗಿ ಬಿದ್ದೈತಣ್ಣ?
ಪುಂಗನೂರು ಪುಂಗನೂರು.
ಕರು ಬಿದ್ದೈತ್ ನೋಡ್ರಿ ಸಾಯಿವಲ್ಲ ಹಸುಗೆ. ಎಷ್ಟನೇ ಸುಲಿಂದ ಅಣ್ಣ ಹಸು ಇದು? ಫಸ್ಟ್ ಕರ. ಏನ್ ಹೇಳಿರಣ್ಣ ವ್ಯಾಪಾರ?
ನಲವತ್ತೆಂಟು ಹೇಳ್ತೇನೆ.
ನಲ್ವತ್ತೆಂಟು ಸಾವಿರ. ಅಲ್ಲಾಗಣ ಇದು? ಎರಡಲ್ಲು. ಮೂರ್ನಾಲ್ಕು ದಿವಸದ ಕರು ಐತೆ. ಸಾಯಿವಲ್ಲ ಹಸು ಹೊಟ್ಟೆಯಲ್ಲಿ ಹುಟ್ಟಿದೆ ಇದು ಕರು. ವ್ಯಾಪಾರ ಏನ್ ಹೇಳಿರಣ್ಣ ಹಸುದು?
ನಲವತ್ತೆಂಟು.
ನಲ್ವತ್ತೆಂಟು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಲ್ವತ್ತು ಸಾವಿರ ಬಂದು.
ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಮತ್ತೆ ಕರು ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಅಡೆ ಅಡಿಲು. ಫ್ರೆಂಡ್ಸ್, ಈ ಹಸು ಮತ್ತೆ ಕರು ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಫಸ್ಟ್ನೇ ಸುಲಿನ ಕರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ನಂಬರ್ ನೆನಪಿಲ್ಲ.
ಹಾಕ್ದ್ರಿ.
ಹಾ ಹೇಳ್ರಿ.
Nine double four
Nine double four
nine double four double eight
nine double four double ಏಟಾ double eight ಮತ್ತೆ seven two seven zero nine.
ಹಾಂ double eight seven two seven zero nine nine.
Okay, ನಲ್ವತ್ತು ಸಾವಿರ ಫೈನಲ್ ಅಣ್ಣ.
ಏ ಅಣ್ಣ,
ಫ್ರೆಂಡ್ಸ್, ಇಲ್ಲಿ ಸಂತೆಯಲ್ಲಿ ಎಲ್ಲರೂ ಇದು ಕರುನೇ ನೋಡ್ತಾ ಇದಾರೆ ನೋಡಿ, ನಮ್ಮ ರೈತರೆಲ್ಲ.
ಶುದ್ಧ ಬಸವಣ್ಣ. ಐವತ್ತು ಸಾವಿರ ಕೇಳಿದ್ರೆ ಕೊಡೋಲ್ಲ ಅವ್ರಿಗೆ. ಹೋರಿ ಒಂದ ಐವತ್ತು ಸಾವಿರ ಕೇಳಿ.
ಅವ್ರು ಕೂಡ ಆಗ್ಲಿ ಫ್ರೀ ರೀ.
ನಿಮ್ಗೆ ಆದಿಲ್ರಿ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಹಸುಗಳದಾವ ನೋಡ್ರಿ. ಇಲ್ಲಿ ಬ್ರದರ್ ತಂದಿದ್ದಾರೆ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಪರಶುರಾಮ.
ಯಾವೂರು?
ಮಾಚಾಪುರ.
ಎಷ್ಟು ತಂದಿರಣ್ಣ ಹಸುಗಳು?
ನಾಲ್ಕು ಅದಾವ್ರಿ.
ನಾಲ್ಕು. ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಒಂದೇ ಸೂಲ್ರಿ.
ಫಸ್ಟ್ನೇ ಸೂಲು. ಕರ ಹೆಣ್ಗರ.
ಹೆಣಗಾರ ಆಗೈತಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಈಗ ಈಗ ಹೇಳತ್ರಿ ಆಗಲ್ಲ.
ಈಗ ಜಸ್ಟ್ ಎರಡು ತಾಸು.
ಒಂದ್ ಎರಡು ತಾಸು ಆತು.
ಅಲ್ಲಾಗೇನಾಯ್ತಣ್ಣ ಇದು?
ಎರಡಲ್ಲ ಎರಡಲ್ಲ.
ಎರಡಲ್ಲು. ವ್ಯಾಪಾರ ಏನು ಹೇಳಿರಣ್ಣ?
ಅರವತ್ತೆಂಟು.
ಅರವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೆಂಟು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅರವತ್ತೈದು.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ.
ಈ ಹಸು ಏನು ಹೇಳ್ತೀರಣ್ಣ?
ಇದು ಅರವತ್ತೆಂಟು ಸರ್.
ಇದು ಅರವತ್ತಾ?
ಅರವತ್ತೆಂಟು.
ಸಾರಿ, ಇದು ಅರವತ್ತೆಂಟು ಸಾವಿರ ಅಂತ ನೋಡ್ರಿ. ಇದು ಎರಡನೇ ಸೂಲ, ಒಂದನೇ ಸೂಲ?
ಇದು ಒಂದೇ ಸರ್ ಸರ್.
ಒಂದನೇ ಸೂಲು. ಅಲ್ಲಾಗ್ರಿ?
ಎರಡಲ್ಲ ಐತ್ರಿ ಅದು.
ಇದು ಎರಡಲ್ಲು. ಗಬ್ಬೈತಣ್ಣ ಇದು? ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ನಾಲ್ಕೈದು ದಿನ ಹೋಗ್ತೈತಿ.
ನಾಲ್ಕರಿಂದ ಐದು ದಿವಸ. ಫಸ್ಟ್ನೇ ಸೂಲು ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಸರ್, ಇದು ಅರವತ್ತೈದು ಸರ್.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಕೂಡ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಜೊತೆಗೆ ಏನು ಬರ್ತಾವಣ್ಣ?
ಸರ್, ಗೀರ್ ರೀ.
ಗೀರ್ ಮಿಕ್ಸ್ ಅದಾವ, ಗೀರ್ ಸಾಹಿವಾಲ ಕ್ರಾಸ್.
ಗೀರ್ ಸಾಹಿವಾಲ. ಇದು ಸಾಹಿವಾಲ ಕ್ರಾಸ್.
ಅರವತ್ತೈದು ಸಾವಿರ ಫೈನಲ್ ಅಣ್ಣ. ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ತೊಂಬತ್ತೈದು ರೀ.
ತೊಂಬತ್ತೈದು. ಅಲ್ಲಗಣ?
ಆರಲ್ಲ ಐತ್ರಿ, ಆರಲ್ಲ.
ನಾಲ್ಕು ಆರಲ್ಲು. ಆರಲ್ಲ ಅಂತ ನೋಡ್ರಿ. ಎರಡನೇ ಸೂಲ, ಒಂದನೇ ಸೂಲ ಇದು?
ಎರಡನೇ.
ಎರಡನೇ ಸೂಲು. ಗಬ್ಬೈತಣ್ಣ?
ಗಬ್ಬ ಸರ್.
ಇನ್ನು ಎದ್ದು ದಿವ್ಸ ಹೋಗ್ಬೋದು?
ಇನ್ನೊಂದು ವಾರ ಸರ್.
ಇನ್ನೊಂದು ವಾರ. ಅಲ್ಲಿಗೆ ಹೆಂಗೈತಣ್ಣ?
ಎಂಟು ಒಂಬತ್ತು ರೀ.
ಒಪ್ಪತ್ತಿಗೆ ಎಂಟರಿಂದ ಒಂಬತ್ತು ಲೀಟ್ರು. ಓಕೆ ಫ್ರೆಂಡ್ಸ್, ಒಪ್ಪತ್ತಿಗೆ ಎಂಟರಿಂದ ಒಂಬತ್ತು ಲೀಟ್ರ್ ಹೇಳ್ತಾರೆ ನೋಡಿ. ಚಲೋ ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಅದು ಸೇಮ್.
ಸೇಮ್ ರೀ ಎಲ್ಲ.
ಇದು ಫಸ್ಟ್ನೇ ಸೂಲು ಅಣ್ಣ?
ಇದು ಎರಡನೇದ್ರಿ.
ಇದು ಎರಡನೇ ಸೂಲು. ಈ ಹಸು ಎರಡನೇ ಸೂಲಿಂದ ಅಂತ ನೋಡ್ರಿ. ಅಲ್ಲ ಅಣ್ಣ?
ಆರಲ್ಲ ಐತ್ರಿ.
ಆರಲ್ಲು. ಇದು ಗಬ್ಬ ಐತಣ್ಣ?
ಹಾ, ಗಬ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದು ವಾರ ಹೋಗತ್ತೆ.
ಇನ್ನೊಂದು ವಾರ. ಹಾಲಿಗೆ ಅಣ್ಣ?
ಹಾಲು ಏಳು ಏಳು ಲೀಟ್ರ್ ಐತಿ.
ಒಪ್ಪತ್ತಿಗೆ ಆರರಿಂದ ಏಳು ಲೀಟ್ರ್. ವ್ಯಾಪಾರ ಏನು ಹೇಳಿರಣ್ಣ?
ತೊಂಬತ್ತೆರಡು ಸಾವಿರ ಆಯ್ತು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಎಂಬತ್ತೈದು ಸಾವಿರ ಬಂದ್ರಿ.
ಎಂಬತ್ತೈದು ಸಾವಿರಣ್ಣ. ಇದು ನಿಮ್ದೇನಾ? ಹಾಂ, ಆಗೈತೆ.
ಇದು ಆತ್ರಿ ಇದು.
ಎಷ್ಟಕ್ಕಾಗೈತಣ್ಣ? ಸ್ವಲ್ಪ ಆ ಕಡೆ ತಗೋರಣ್ಣ, ಆ ಕಡೆ ತಗೋ.
ಎರಡು ಕಡಿಮೆ ಆಗೈತ್ರಿ.
ಫ್ರೆಂಡ್ಸ್, ಈ ಹಸು ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಹೇಳ್ಬಾರ್ದು ಬಿಡ, ಅದನ್ನ ತಗೊಂಡ್ ನಾವೇ ಮಾಡೋಣ.
ಫಸ್ಟ್ನೇ ಸೂಲು. ಅಲ್ಲಗಣ?
ನಾಲ್ಕಲ್ಲ.
ನಾಲ್ಕಲ್ಲು. ಎಷ್ಟಕ್ಕಾಗೈತೆ ಅಣ್ಣ ಇದು?
ಅರವತ್ತೈದು ಕೈ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ. ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಈ ಥರ ಹಸುಗಳು ಅರವತ್ತೈದು ಸಾವಿರವರೆಗೂ ಸಿಗುತ್ತೆ ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine one six four nine three two one two three.
Nine one six four nine three two one two three. ಯಾವ್ರಣ್ಣ?
Machapura.
Machapura.
ನಾಲ್ಕದ.
ನಾಲ್ಕು.
ಡಬಲ್ ಎಂಟು.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಎಂಟು.
ಡಬಲ್ ಎಂಟು.
ಅರವತ್ತೊಂದು.
ಅರವತ್ತೊಂದು.
ಮೂವತ್ತೈದು.
ಮೂವತ್ತೈದು.
ಮತ್ತು ಮೂವತ್ತೈದು ಡಬಲ್ ಎಂಟು.
ಮತ್ತು ಮೂವತ್ತೈದು ಡಬಲ್ ಎಂಟಾ? ನಿಮ್ಮ ಹೆಸರಣ್ಣ?
ಪರಶುರಾಮಣ್ಣ.
ಪರಶುರಾಮ. ಫ್ರೆಂಡ್ಸ್, ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಈ ಥರ ಹಸುಗಳೆಲ್ಲ ಬಂದವು ನೋಡ್ರಿ. ಈ ವಾರ ತೋರಿಸ್ತಾ ಹೋಗ್ತೀನಿ ನಿಮಗೆ.